ಫ್ರೆಂಡ್, ಇದು ವಿಡಿಯೋ ಲೆಂತ್ ಆಗುತ್ತೆ. ವಸತಿ ಯೋಜನೆ ಅಡಿಯಲ್ಲಿ ಮನೆ ನಾವು ಯಾವ ರೀತಿ ಪಡಿಬೇಕು ಬೆಂಗಳೂರಿನಲ್ಲಿ ಇರೋರು ಅಂತೆಲ್ಲ ಸಂಪೂರ್ಣವಾಗಿ ನಾನು ಮಾಹಿತಿ ಕೊಟ್ಟಿದ್ದೀನಿ. ವಿಡಿಯೋ ಸ್ಕಿಪ್ ಮಾಡಬೇಡಿ ಇದು, ಯಾಕಂದರೆ 10 ನಿಮಿಷದ ಮೇಲಿದೆ. ಪ್ರತಿಯೊಂದು ನಿಮಗೆ ಮಾಹಿತಿ ದೊರೆಯುತ್ತೆ. ಅರ್ಧದಲ್ಲೇ ವಿಡಿಯೋ ಸ್ಕಿಪ್ ಮಾಡಿದ್ರೆ ನಿಮಗೆ ಇದ್ರ ಬಗ್ಗೆ ನಿಮಗೆ ಸರಿಯಾಗಿ ಗೊತ್ತಾಗಲ್ಲ. ವಿಡಿಯೋ ನೋಡೋಂಥವ್ರು ಕ್ಲೀನಾಗಿ ಡೀಟೇಲ್ಸ್ ಎಲ್ಲ ನಾನು ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿದ್ದೀನಿ. ಫುಲ್ ವಿಡಿಯೋ ನೋಡಿ, ನಿಮಗೆ ಹೊಸ್ದಾಗಿ ನೋಡೋ ಅಂಥವ್ರಿಗೆ ನಿಮಗೆ ಅನುಕೂಲ ಆಗುತ್ತೆ ಅಂತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ 1BHK flat. Friend, 1BHK, 2BHK flat ಬಗ್ಗೆ ನಿಮಗೆ ಮಾಹಿತಿ ಕೊಡ್ಕೊಂಬರ್ತಾ ಇದ್ದೀನಿ. ಅದೇ ಥರ ಸಹ ಇಲ್ಲಿ ನಿಮಗೆ ವಿಡಿಯೋಗಳು ಸಹ ನಮ್ಗೆ ಅಪ್ಲೋಡ್ ಮಾಡಿ ಅಂತ ಸುಮಾರು ಕೇಳುತ್ತಾ ಇದ್ದೀರಾ. ಖಂಡಿತವಾಗಿ ನಾನು ಆದಷ್ಟು ಹೋಗಿ ವಿಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇನ್ನೂ ಸುಮಾರು ಜನ ಕೇಳ್ತಾ ಇದ್ದೀರಾ. ಅದು ಖಂಡಿತವಾಗಿ ನಾನು ಅಲ್ಲಿ ಆ ಜಾಗಕ್ಕೆ ಹೋಗಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಈಗ ನಾನು ತಿಳಿಸೋದಿಷ್ಟೇ, ಹೊಸ್ದಾಗಿ ಸಬ್ಸ್ಕ್ರೈಬರ್ ಆಗಿರ್ತಾರೆ ಅವರು, ಸುಮಾರು ಇದ್ರ ಬಗ್ಗೆ ಮಾಹಿತಿ ಗೊತ್ತಿರಲ್ಲ. ಯಾಕೆಂದರೆ ಅವರು ಹಳೆ ವಿಡಿಯೋಗಳು ನೋಡಿರಲ್ಲ. ಹಾಗಾಗಿ ಅವರು ಸುಮಾರು ಜನ ಪದೇ ಪದೇ ಕೇಳ್ತಾ ಇದ್ದಾರೆ, ಸರ್, ಇದು 1 ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ 1BHK flat, ಇದು ಯಾರು ತಗೊಬೇಕು ಅಥವಾ ನಾವು ತಾಳಕ್ಕೆ ನಮಗೆ ಎಲ್ಲಿ ತಗೊಬೇಕು, ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಅಂತ ಸುಮಾರು ಕಮೆಂಟ್ಗಳು ಸುಮಾರು ದಿನ ಬರ್ತಾಯಿತ್ತು. ಬಟ್ ನಾನು ವಿಡಿಯೋ ಮಾಡಿರಲಿಲ್ಲ. ಸದ್ಯಕ್ಕೆ ಈಗ ನಾನು ವಿಡಿಯೋ ಮಾಡ್ತೀನಿ ಅವ್ರಿಗೋಸ್ಕರ, ಏನು ಹೊಸ್ದಾಗಿ ಸಬ್ಸ್ಕ್ರೈಬ್ ಆಗಿರೋರಿಗೆ ಅಂತಲೇ ಹೇಳ್ಬೋದು. ಫ್ರೆಂಡ್, ಈಗ ನಾನು ಹೇಳ್ತಾ ಇರೋದು ಈಗ 1 ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ 1BHK flat. ಇದು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಫ್ಲ್ಯಾಟ್ಗಳು ಹಂಚಿಕೆ ಮಾಡ್ತಾರೆ. ಅಂದರೆ ನೀವೇನಾರ ಫ್ಲ್ಯಾಟ್ಗಳು ತಗೊಬೇಕು ಅಂದರೆ ರಾಜೀವ್ ಗಾಂಧಿ ವಸತಿ ನಿಗಮ ಬೆಂಗಳೂರು ಏನು ವೆಬ್ಸೈಟ್ ಇದೆಯೋ ಆ ವೆಬ್ಸೈಟ್ ಮುಖಾಂತರ ನೀವು ಆನ್ಲೈನಲ್ಲಿ ಬುಕ್ ಮಾಡ್ಕೋಬೇಕಾಗುತ್ತೆ. ನಾನು ಲಿಂಕ್ ಹಾಕಿರ್ತೀನಿ, ಬಟ್ ಇಲ್ಲಿ ಲಿಂಕು ನಾನು ಸ್ಕ್ರೀನ್ ಮೇಲೆ ನಾನು ತೋರಿಸ್ತಾ ಇರ್ತೀನಿ. ಆದರೆ ಏನಪ್ಪ ಅಂದರೆ, ಸದ್ಯಕ್ಕೆ ಎಲೆಕ್ಷನ್ ಇರೋದ್ರಿಂದ ಈ ಲಿಂಕು ಓಪನ್ ಆಗಲ್ಲ. ಓಪನ್ ಆದರೆ ನಿಮಗೆ ಅಲ್ಲಿ ರಿಜಿಸ್ಟ್ರೇಷನ್ ಕರೆದಿರುವಂಥ ಫ್ಲ್ಯಾಟು ಒಂದು ನಾಲ್ಕು ಸಿಗ್ತವಷ್ಟೇ. ಬಟ್ ನೀವು 1BHK, 2BHK ಫ್ಲ್ಯಾಟಿಗೆ ಹೋಗಿ ನೀವು ಕ್ಲಿಕ್ ಮಾಡಿದಾಗ ಅದು ಸರ್ವಿಸ್ ಅನ್ಏಬಲ್ ಅಂತ ಬರುತ್ತೆ. ಎಲೆಕ್ಷನ್ ಮುಗಿದ ನಂತರ, ಏನು ಎಲೆಕ್ಷನು ರಿಸಲ್ಟ್ ಎಲ್ಲ ಬಂದ ನಂತರ ಇದು ಓಪನ್ ಆಗುತ್ತೆ. ಅವಾಗ ನೀವು ನೋಡ್ಕೋಬೋದು ಅಷ್ಟೇ. ಸದ್ಯಕ್ಕೆ ನೀವು ವಿಷಯ ಕೇಳಿರೋದು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಇದ್ರ ಬಗ್ಗೆ ಅಂತ ಹೇಳ್ತೀನಿ. ಬಟ್ ಇದು 1BHK flat ನಮ್ಮ ಬೆಂಗಳೂರು ಮಾತ್ರ ಇರುತ್ತೆ. ಯಶವಂತಪುರ ಕ್ಷೇತ್ರ ಮತ್ತು ಗೂಳಿಮಂಡಲ, ಉತ್ತರ ಅಂದರೆ ದಾಸರಳ್ಳಿ ಕ್ಷೇತ್ರ ಮತ್ತು ಕೆ.ಆರ್. ಪುರಂ ಕ್ಷೇತ್ರ, ಸುಮಾರು ಕಡೆ ಇದು ನಮ್ಮ ಬೆಂಗಳೂರು ಸರೌಂಡಿಂಗಲ್ಲಿ ಇದು ಇರುತ್ತೆ. ಒಂದೊಂದು ಕ್ಷೇತ್ರದಲ್ಲಿ ಇಷ್ಟಿಷ್ಟು ಅಂತ ಇರ್ತವೆ ಫ್ರೆಂಡ್. ಆ ಲೀಸ್ಟೆಲ್ಲ ನಿಮಗೆ ಡೀಟೇಲ್ಸ್ ಹೇಳೋದ್ರಲ್ಲಿ ಎಂತ ಇರುತ್ತೆ ವಿಡಿಯೋ, ಸಿಂಪಲಾಗಿ ಹೇಳ್ತೀನಿ. ನನ್ನ ಹಳೆ ವಿಡಿಯೋಗಳು ನೋಡಿದ್ರೆ ಯಾವ ಕ್ಷೇತ್ರದಲ್ಲಿ ಏನೇನಿದ್ದಾವೆ ಅನ್ನೋದು ಸಂಪೂರ್ಣವಾಗಿ ನಿಮಗೆ ವಿಡಿಯೋ ಸಮೇತನೇ ಸಿಗುತ್ತೆ. ನಾನು ಸ್ವಲ್ಪ ಹಳೆ ವಿಡಿಯೋನ ಸರ್ಚ್ ಮಾಡಿ ನೋಡಿ, ಪ್ರತಿಯೊಂದು ಡೀಟೇಲ್ಸ್ ಅಲ್ಲೇ ಸಿಗುತ್ತೆ. ಸದ್ಯಕ್ಕೆ ನಿಮಗೆ ತಿಳಿಸ್ತೀನಿ ಫ್ರೆಂಡ್. ಈಗ 2 BHKದು ಕೇಳಿದರೆ 2 BHK ಸದ್ಯಕ್ಕೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ. ಈಗ 1 BHK ಮಾತ್ರ ನಿಮಗೆ ಮಾಹಿತಿ ಕೊಡ್ತೀನಿ. ಹೊಸ್ದಾಗಿ ಗೊತ್ತಿಲ್ಲದಂಥವ್ರಿಗೆ ಇದು ಗೊತ್ತಾಗಲಿ ಅಂತ ವಿಡಿಯೋ ನಿಮ್ಗೆ ಹೇಳ್ತಾ ಇದ್ದೀನಿ ಫ್ರೆಂಡ್. 1 BHK flat amount ನೀವು ಕೇಳಿದ್ದೀರಾ, ಮತ್ತು ನಾವು ಎಷ್ಟು ಏನು ಅರ್ಹತೆ ಇರಬೇಕು ಅಂದರೆ ನಮಗೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತಲೂ ಸಹ ಕೇಳಿದ್ದೀರಾ. ಇವೆಲ್ಲ ಖಂಡಿತವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಆ ವಿಡಿಯೋ ಸ್ಕಿಪ್ ಮಾಡಬೇಡಿ, ವಿಡಿಯೋ ಸ್ಕಿಪ್ ಮಾಡೋದು ನಿಮಗೆ ಅರ್ಥ ಆಗಲ್ಲ ಫ್ರೆಂಡ್. ಇದು 1 BHK flat ಆಗಿರುತ್ತೆ. ಸದ್ಯಕ್ಕೆ ಇದು ಈಗಿನ ದರ ಹೇಳಿರೋ ಫಿಕ್ಸಿನ ದರ ಈಗಿನ 11,20,000 ರೂಪಾಯಿ ಇಲ್ಲಿ ಹೇಳಿರ್ತಾರೆ ಟೋಟಲು 1 BHK flat. ಇಲ್ಲಿ ಗೌರ್ಮೆಂಟಲ್ಲಿ ಇದಕ್ಕೆ 1 BHK flat subsidy ಕೊಡುತ್ತೆ ಕೇಂದ್ರ ಸರ್ಕಾರ, ಮತ್ತು ರಾಜ್ಯ ಸರ್ಕಾರನೂ ಸಹ ಸಬ್ಸಿಡಿ ಸಿಗುತ್ತೆ. ಇಲ್ಲಿ ಜನರಲ್ಗೂ ಸಹ ಸಬ್ಸಿಡಿ ಸಿಗುತ್ತೆ, SC ST ಅವ್ರಿಗೂ ಸಬ್ಸಿಡಿ ಸಿಗುತ್ತೆ. ನಿಮಗೆ ಕ್ಲಿಯರೆನ್ಸಿಗೆ ನಾನು ಈಗ ತಿಳಿಸ್ಕೊಡ್ತೀನಿ ಫ್ರೆಂಡ್. ಫ್ಲ್ಯಾಟು 1 BHK flat ಏನಿದೆಯೋ ಅದು ಟೋಟಲ್ ಅಮೌಂಟು 11,20,000. ಇಲ್ಲಿ ಮೊದಲಿಗೆ ಜನರಲಲ್ಲಿ ತಗೊಂತೀನಿ. ಇಲ್ಲಿ ಜನರಲ್ಗೆ ಸರ್ಕಾರದಿಂದ ಎಷ್ಟು ಇವರಿಗೆ ಸಬ್ಸಿಡಿ ಸಿಗುತ್ತೆ ಅಂದರೆ ಅನುದಾನ ಇವರಿಗೆ ಸಿಗುತ್ತೆ ಅಂತ ಆದರೆ ಜನರಲ್ಗೆ ಫ್ರೆಂಡ್, ಇದು ನೀವೇನಾದ್ರು ಮತ್ತೆ ಇವ್ರಿಗೆ 1.5 ಲಕ್ಷ ರೂಪಾಯಿ ಕೇಂದ್ರ ಸರ್ಕಾರ ಕೊಡುತ್ತೆ. 1.5 ಲಕ್ಷ ರೂಪಾಯಿ ಕೇಂದ್ರ ಸರ್ಕಾರ ಕೊಡುತ್ತೆ. ಹಾಗೆ 1,20,000 ರೂಪಾಯಿ ರಾಜ್ಯ ಸರ್ಕಾರ ಕೊಡುತ್ತೆ. ಜನರಲ್ ಅವ್ರಿಗೆ ಈ ರಾಜ್ಯ ಸರ್ಕಾರ ಕೊಡುತ್ತೆ. ಟೋಟಲ್ಲಿ 2,70,000 ರೂಪಾಯಿ ಸಬ್ಸಿಡಿ ನಿಮಗೆ ಸಿಗುತ್ತೆ ಕೇಂದ್ರ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ. ಜನರಲ್ಗೆ 2,70,000 ರೂಪಾಯಿ ನಿಮಗೆ ಸಬ್ಸಿಡಿ ಸಿಗುತ್ತೆ ಫ್ರೆಂಡ್. ಇದು ಮತ್ತು ಇಲ್ಲಿ 8,50,000 ರೂಪಾಯಿ ನೀವು 1 BHK ಫ್ಲ್ಯಾಟಿಗೆ ನಿಮಗೆ ಸಿಗುತ್ತೆ. ಅಂದರೆ ಸಬ್ಸಿಡಿ ಎಲ್ಲ ಹೊರತುಪಡಿಸಿ ಜನರವ್ರಿಗೆ ಟೋಟಲ್ಲು 8,50,000 ರೂಪಾಯಿ ಬೀಳುತ್ತೆ. ಪ್ಲಸ್ ಇಲ್ಲಿ ಇವರು ನಿಮಗೆ ರಿಜಿಸ್ಟ್ರೇಷನ್ ಖರ್ಚು ಎಕ್ಸ್ಟ್ರಾ ಇರುತ್ತೆ. ನೀವು ರಿಜಿಸ್ಟ್ರೇಷನ್ ಖರ್ಚಲ್ಲಿ ನೀವು ಕೇಳ್ಕೋಬೇಕಾಗುತ್ತೆ, ಅದು ಎಷ್ಟಾಗುತ್ತೆ ನೀವು ಕಟ್ಟಬೇಕಾಗುತ್ತೆ ರಿಜಿಸ್ಟ್ರೇಷನು. ಪ್ಲಸ್ ಮೀಟ್ರ್ ಬಾಡಿಗೆ 3,000 ಅಂತ ಇಲ್ಲಿ ಹಾಕ್ತಾರೆ. ಏನು ನೀವು 1 BHK ಫ್ಲ್ಯಾಟಿಗೆ ಆ ವಿದ್ಯುತ್ ಅಂದರೆ ಮೀಟ್ರದ್ದು ಚಾರ್ಜಸ್ಸು 3,000 ರೂಪಾಯಿ ಹಾಕ್ತಾರೆ. ಟೋಟಲು 8,53,000 ರೂಪಾಯಿ 1 BHK flat ಜನರಲ್ಗೆ ಆಗುತ್ತೆ. ಇಲ್ಲಿ ಜನರಲ್ಗೆ ಏನಿದ್ದಾರೆ 8,53,000 ರೂಪಾಯಿ ಇಲ್ಲಿ ಪೇಮೆಂಟು ಕಟ್ಟಬೇಕಾಗುತ್ತೆ. ನೆಕ್ಸ್ಟು SC STಗೆ ನಾನು ಕೆಟಗರಿ ಬರುತ್ತೀನಿ. SC STಗೂ ಸೇಮ್ ಟು ಸೇಮ್ ಅಮೌಂಟ್ ಇರುತ್ತೆ, 11,20,000 ರೂಪಾಯಿ 1 BHK ಫ್ಲ್ಯಾಟಿಗೆ. ಇವ್ರಿಗೂ ಸಹ ಸರ್ಕಾರದಿಂದ ಸಬ್ಸಿಡಿ ಸಿಗುತ್ತೆ. ಇವರು ಸ್ವಲ್ಪ ಜಾಸ್ತಿನೇ ಸಿಗುತ್ತೆ ಸಬ್ಸಿಡಿ ಅಂತಲೇ ಹೇಳ್ಬೋದು ಫ್ರೆಂಡ್. ಇಲ್ಲಿ ಟೋಟಲು 11,23,000 ರೂಪಾಯಿ ಮೀಟ್ರ್ ಬಾಡಿಗೆ ಸೇರಿ ನಿಮಗೆ ತಿಳಿಸ್ತಾ ಇದ್ದೀನಿ. ಫ್ರೆಂಡ್, ಈಗ 1.5 ಲಕ್ಷ ರೂಪಾಯಿ ಕೇಂದ್ರ ಸರ್ಕಾರ ಕೊಡುತ್ತೆ. SC ST ಅವ್ರಿಗೆ ನಾನು ಹೇಳ್ತಾ ಇರೋದು. 1.5 ಲಕ್ಷ ರೂಪಾಯಿ ಕೇಂದ್ರ ಸರ್ಕಾರ ಕೊಡುತ್ತೆ, ರಾಜ್ಯ ಸರ್ಕಾರ 2 ಲಕ್ಷ ರೂಪಾಯಿ ಕೊಡುತ್ತೆ. ಫ್ರೆಂಡು, ಕೇಂದ್ರ ಸರ್ಕಾರದಿಂದ 1.5 ಲಕ್ಷ ರೂಪಾಯಿ, ರಾಜ್ಯ ಸರ್ಕಾರದಿಂದ 2 ಲಕ್ಷ ರೂಪಾಯಿ. ಈ ಟೋಟಲ್ ಇವರಿಗೆ ಸಬ್ಸಿಡಿ ಹಣ 3.5 ಲಕ್ಷ ರೂಪಾಯಿ ಆಗುತ್ತೆ. ಏನು SC ST ಜನಾಂಗದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಇರ್ತಾರೋ, ಟೋಟಲು 3.5 ಲಕ್ಷ ರೂಪಾಯಿ ಇವರಿಗೆ ಸಬ್ಸಿಡಿ ಸಹಾಯಧನ ಸಿಗುತ್ತೆ. ನಂತರ ಇವರು ಕಟ್ಟಬೇಕಾಗಿರೋದು 1BHK ಫ್ಲ್ಯಾಟ್ಗೆ 7,73,000 ರೂಪಾಯಿ. ಅಂದರೆ 7,70,000 ರೂಪಾಯಿ ಪ್ಲಸ್ ಮೀಟ್ರ್ ಚಾರ್ಜಸ್ 3,000 ಅಂತ ಹೇಳಿದ್ನಲ್ಲ, ಟೋಟಲ್ ಇವ್ರು ಕಟ್ಟಬೇಕಾಗಿರೋದು 7,73,000 ರೂಪಾಯಿ. ಇಷ್ಟು 1BHK flat ನಿಮಗೆ ಟೋಟಲ್ಲು ಇಲ್ಲಿ ಅಮೌಂಟ್ ಆಗುತ್ತೆ. ಜನರಲ್ಲರು ಎಲ್ಲ ಸಬ್ಸಿಡಿ ಹೊರತುಪಡಿಸಿ 8,53,000 ರೂಪಾಯಿ. ಅದೇ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಸಬ್ಸಿಡಿ ಎಲ್ಲ ಹೊರತುಪಡಿಸಿ 7,73,000 ರೂಪಾಯಿ ಇಲ್ಲಿ ಕಟ್ಟಬೇಕಾಗುತ್ತೆ. ಹಾಗಾದರೆ ನೀವು ಮೊದಲಿಗೆ ನಾವು ಫ್ಲ್ಯಾಟ್ ಬುಕ್ ಮಾಡ್ಕೋಬೇಕಾದ್ರೆ ಏನು ಮಾಡಬೇಕು ಸರ್ ಅಂತ ಕೇಳಿದ್ದೀರ. ಫ್ರೆಂಡ್, ಮೊದಲಿಗೆ ನೀವು 50,000 ರೂಪಾಯಿ ಅಮೌಂಟ್ ಕಟ್ಟಬೇಕಾಗುತ್ತೆ. ಈಗ ನೀವು ಅರ್ಜಿ ಹಾಕಿರ್ತೀರ ಸ್ಟಾರ್ಟಿಂಗು. ಅರ್ಜಿ ಹಾಕಿ ನಿಮಗೆ ಮೆಸೇಜ್ ಬಂದಿರುತ್ತೆ, ನೀವು ಫ್ಲ್ಯಾಟ್ ಅಮೌಂಟ್ 50,000 ರೂಪಾಯಿ ಅಮೌಂಟ್ ಕಟ್ಟಿ, ನಂತರ ಫ್ಲ್ಯಾಟ್ ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತೀರ. ನೀವು ಅರ್ಜಿ ಹಾಕಾದ್ಮೇಲೆ ನಿಮಗೆ ಮೆಸೇಜ್ ಬಂದರೆ ನೀವು IDFB ಬ್ಯಾಂಕಿಗೆ ಹೋಗಿ, DD ಮುಖಾಂತರನೋ ನೇರವಾಗಿ ಬ್ಯಾಂಕಿಗೆ ಹೋಗಿ ನೀವು ನಿಮ್ಮ 50,000 ರೂಪಾಯಿ ಅಮೌಂಟು ಕಟ್ಟಬೇಕಾಗುತ್ತೆ. ಅವರು ಸ್ಲಿಪ್ ಕೊಡ್ತಾರೆ. ನಂತರ ನೀವು ಫ್ಲ್ಯಾಟ್ಗಳು ನಿಮ್ಗೆ ಯಾವ್ದ್ಯಾವ್ದು ಇಷ್ಟ ಸರ್ಚ್ ಮಾಡಿ, ನೀವು ಯಾವ ಜಾಗ ಬೇಕೋ ಆ ಜಾಗ ಸರ್ಚ್ ಮಾಡಿ ನೀವು ಅಲ್ಲಿ ಫ್ಲ್ಯಾಟ್ಗಳು ಬುಕ್ ಮಾಡ್ಕೋಬೋದು. ಇಲ್ಲಿ ಎರಡು ಸ್ಟೆಪ್ಪಲ್ಲಿರುತ್ತೆ. ಒಂದು MLA ಕೋಟ ಅಂತ ಇರುತ್ತೆ, ಇನ್ನೊಂದು ಜನರಲಲ್ಲಿ ಇರುತ್ತೆ. ಫ್ರೆಂಡ್, ಇಲ್ಲಿ ನೇರವಾಗಿ ಬುಕ್ ಮಾಡೋ ಅಂಥದ್ದು ಇರುತ್ತೆ. ಇಲ್ಲಿ ಎರಡು ಕೋಟ ಇರುತ್ತೆ, ಒಂದು ಸಾರ್ವಜನಿಕ ಮತ್ತು ಇನ್ನೊಂದು MLA ಕೋಟ. ಅಲ್ಲಿರೋ ಸ್ಥಳೀಯರು ನೀವು ಅದೇ ಜಾಗದಲ್ಲಿ ಬೇಕು ಅಂದರೆ ನಿಮ್ಮ MLA ಹತ್ರ ಕಾಂಟ್ಯಾಕ್ಟ್ ಮಾಡಿ ಅರ್ಜಿ ಹಾಕಬೇಕು. MLA ಹತ್ರ ಕಾಂಟ್ಯಾಕ್ಟ್ ಮಾಡು, ನೀವು ಬುಕ್ ಮಾಡ್ಕೋಬೋದು. ನೇರವಾಗಿ ನಮ್ಮ ಬೇರೆ ಕಡೆ ತಗೊಬೇಕು ಅಂದರೆ ನೀವು, ಅಂದರೆ ಈಗ ಯಶವಂತಪುರದಲ್ಲಿ ಇದ್ದೀರಾ, ನಮಗೆ ಯಶವಂತಪುರ ಬೇಡ, ದಾಸರಳ್ಳಿಯಲ್ಲಿ ಬೇಕು ಅಂದರೆ ನೀವು ನೇರವಾಗಿ ಸಾರ್ವಜನಿಕ ಅರ್ಜಿ ಸಲ್ಲಿಸಿ ನೀವು ಎಲ್ಲಿ ಬೇಕಾದ್ರೆ ಬೆಂಗಳೂರು ಎಲ್ಲೆಲ್ಲಿದ್ದಾವೋ ಎಲ್ಲಿ ಬೇಕಾದರೂ ನೀವು ಫ್ಲ್ಯಾಟ್ಗಳು ಖಾಲಿ ಇರೋ ಕಡೆ ನೀವು ಬುಕ್ ಮಾಡ್ಕೋಬೇಕಾಗುತ್ತೆ ಅಂತಲೇ ನಾನು ತಿಳಿಸ್ತೀನಿ. ಫ್ರೆಂಡ್, ಇದು ವಿಡಿಯೋ ಲೆಂತ್ ಆಗುತ್ತೆ, ಅದು ಸ್ವಲ್ಪ ನೀವು ಸ್ಕಿಪ್ ಮಾಡಬೇಡಿ. ಸದ್ಯಕ್ಕೆ ಇದು ಡಾಕ್ಯುಮೆಂಟ್ಸು ಏನೇನು ಬೇಕು ಅಂತ ನಿಮಗೆ ಕೇಳೋದಾದರೆ, 1BHK flat documents ನಿಮಗೆ BPL card ಇರಲೇಬೇಕು. ಕಡ್ಡಾಯವಾಗಿ BPL card ಇರಬೇಕು. ಮತ್ತು ಆಧಾರ್ ಕಾರ್ಡ್. ಯಾವ್ಯಾವ ದಾಖಲಾತಿಗಳು ನಿಮಗೆ ಬೇಕು ಅಂದರೆ ನಿಮಗೆ BPL card ಕಡ್ಡಾಯವಾಗಿ ಇರಲೇಬೇಕು, ಐಡೆಂಟಿ ಕಾರ್ಡು, ಮತ್ತು ನಿಮಗೆ ಕ್ಯಾಸ್ಟ್ ಸರ್ಟಿಫಿಕೇಟು, RD number ಇರಲೇಬೇಕು. ನಂತರ ಇನ್ಕಮ್ ಸರ್ಟಿಫಿಕೇಟು, ಅದು ಸಹ ಹೊಸ್ದಾಗಿ RD number ಇರಲೇಬೇಕು. ಇನ್ಕಮ್ ಸರ್ಟಿಫಿಕೇಟು ನಿಮಗೆ 1,20,000 ಒಳಗಡೆ ನಿಮಗೆ ಇರಬೇಕಾಗುತ್ತೆ. ಅಂದರೆ 1,15,000, 16,000, 17,000 ಈ ಥರ ಮಾಡಿಸಿ ಇನ್ಕಮ್ ಸರ್ಟಿಫಿಕೇಟು. ಮತ್ತು ಬೆಂಗಳೂರಿನಲ್ಲಿ ನೀವು 5 ವರ್ಷ ಮಿನಿಮಮ್ ಇರಲೇಬೇಕು. ಬೆಂಗಳೂರಿನಲ್ಲಿ 5 ವರ್ಷ ಇರಲೇಬೇಕು. ಅದು ವಾಸವಿ ದೃಢೀಕರಣ ಪತ್ರ ನೀವು ತಗೊಬೇಕಾಗುತ್ತೆ. ಬ್ಯಾಂಕ್ ಪಾಸ್ಬುಕ್ ಆದರೂ ಬೇಕಾಗುತ್ತೆ. ಮತ್ತು ಆಧಾರ್ ಕಾರ್ಡು, ನಿಮಗೆ ಮೊಬೈಲ್ ನಂಬರ್ ಇರಬೇಕು. ಆಧಾರ್ ಕಾರ್ಡಲ್ಲಿ ಏನು ನೀವು ಮೊಬೈಲ್ ನಂಬರ್ ಮೆನ್ಷನ್ ಮಾಡಿರ್ತೀರ, ಅದೇ ನಂಬರು ಮೆನ್ಷನ್ ಮಾಡಿ. ಮತ್ತು ನೀವು ಕೊಡುವಾಗಲೂ ಅಷ್ಟೇ, ಒಂದೇ ನಂಬರು ಯಾವ್ದಾರ ನೀವು ಅರ್ಜಿ ಹಾಕುವಾಗ ನಂಬರು ಯಾವ್ದ್ಯಾವ್ದೋ ಕೊಡೋಕ್ಕೆ ಹೋಗಬೇಡಿ. ನಿಮ್ಮ ಹತ್ರ ಇರುವಂಥ ಒಂದು ನಂಬರು ನೀವು ಕೊಡಿ ಅಂತಲೇ ನೀವು ತಿಳಿಸ್ತೀನಿ. ಯಾಕೆಂದರೆ ಮನೆ ಫ್ಲ್ಯಾಟ್ ಬುಕ್ ಮಾಡೋಕ್ಕಾಗಲಿ ಅಥವಾ ಇನ್ನೂ ಮನೆ ಬುಕ್ ಮಾಡೋಕ್ಕಾಗಲಿ ಅಥವಾ ನೀವು ತಾತ್ಕಾಲಿಕ ಹಂಚಿಕೆ ಪಡಿಬೇಕು ಅಂದರೆ ನಿಮಗೆ ಪ್ರತಿಯೊಂದು ಮಾಹಿತಿ ಬೇಕು ಅಂದರೆ ಆ ಮಾಹಿತಿ ಮೊಬೈಲ್ ಫೋನ್ಗೆ ಬರುತ್ತೆ. ಹಾಗಾಗಿ ನೀವು ಮೊಬೈಲ್ ನಂಬರು, ನಿಮ್ಮ ಹತ್ರ ಇರುವಂತಹ ಮೊಬೈಲ್ ನಂಬರೇ ನೀವು ಕೊಡಿ. ಆ OTPಗೆ ಆಗಲಿ ಪ್ರತಿಯೊಂದಕ್ಕೂ ನಿಮಗೆ ಬುಕ್ ಮಾಡುವಾಗ ಅವಶ್ಯಕತೆ ಇರುತ್ತೆ. ನಿಮ್ಮ ಹತ್ರ ಇರುವಂತಹ ಮೊಬೈಲ್ ನಂಬರೇ ನೀವು ಮೆನ್ಷನ್ ಮಾಡಿ ಅಂತ ನಾನು ತಿಳಿಸ್ತೀನಿ. ಇಷ್ಟೆಲ್ಲ ದಾಖಲಾತಿಗಳು ಇರಲೇಬೇಕು. ನಂತರ ಇದು ಬ್ಯಾಂಕಲ್ಲಿ ಲೋನ್ ಕೊಡ್ತಾರೆ ಅಂತ ಅಂದರೆ ಖಂಡಿತವಾಗಿ ಬ್ಯಾಂಕಲ್ಲಿ ಲೋನ್ ಕೊಡ್ತಾರೆ. ಮಿನಿಮಮ್ 5 ಲಕ್ಷವರೆಗೂ ನಿಮಗೆ ಲೋನ್ ಕೊಟ್ಟೇ ಕೊಡ್ತಾರೆ. ನಿಮಗೆ ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಮೇಲೆ ನಿಮಗೆ ಲೋನ್ಗಳು ಸ್ಯಾಂಕ್ಷನ್ ಆಗ್ತವೆ ಅಂತಲೇ ತಿಳಿಸ್ಬೋದು. ಇಲ್ಲಾಂದರೆ ನಿಮ್ಮ ಹತ್ರ ಕ್ಯಾಶ್ ಇದ್ದರೆ ನೇರವಾಗಿ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ನೇರವಾಗಿ ಹೋಗಿ ನೀವು ಅಮೌಂಟ್ ಕಟ್ಟಿ ಫ್ಲ್ಯಾಟ್ಗಳು ನೇರವಾಗಿ ತಗೊಂಬೋದು. ಇಲ್ಲಿ ನೀವು ದುಡ್ಡಿಲ್ಲ ಅಂದರೆ ಬ್ಯಾಂಕಲ್ಲಿ ಲೋನ್ ತಗೊಂಬೋದು. ನಿಮ್ಮ ಹತ್ರ ಕ್ಯಾಶ್ ಇದ್ದರೆ ಕ್ಯಾಶ್ ಕೊಡ್ಕೊಂಡು ನೀವು ಫ್ಲ್ಯಾಟ್ಗಳು ತಗೊಂಬೋದು ಅಂತಲೇ ನಾನು ತಿಳಿಸ್ತೀನಿ. ಇಷ್ಟೆಲ್ಲ ಸಂಪೂರ್ಣವಾಗಿ ನಿಮಗೆ ಡೀಟೇಲ್ಸು ನಾನು ಕೊಟ್ಟಿದ್ದೀನಿ. ಏನು 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1 BHK flat ಬಗ್ಗೆ ಮಾಹಿತಿ ಸಂಪೂರ್ಣವಾಗಿ ನಿಮಗೆ ಕೊಟ್ಟಿದ್ದೀನಿ. ಇನ್ನು 2 BHK flat ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಅದು 2 BHK ಮಾಹಿತಿ ಕೊಡ್ತೀನಿ ಅಂತಲೇ ಹೇಳ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ.
ನಿಮಗೆ ಬ್ಯಾಂಕಲ್ಲಿ 5 ಲಕ್ಷ ರೂಪಾಯಿ ಲೋನು ಅಮೌಂಟ್ ಸ್ಯಾಂಕ್ಷನ್ ಆದರೆ ಮಿಕ್ಕಿದ ಬ್ಯಾಲೆನ್ಸ್ ಅಮೌಂಟು ನೀವು ಕಟ್ಟಬೇಕಾಗುತ್ತೆ. ಕ್ಯಾಶ್ ಅಮೌಂಟು ನೀವು ಕಟ್ಟಬೇಕಾಗುತ್ತೆ. ರಿಜಿಸ್ಟ್ರೇಷನ್ ಖರ್ಚು ವಿತ್ ಬ್ಯಾಲೆನ್ಸ್ ಅಮೌಂಟು ನೀವು ಕಟ್ಟಿದ ನಂತರ ನಿಮಗೆ ಫ್ಲ್ಯಾಟು ಕೀ ಕೊಡ್ತಾರೆ ಅಂತಲೇ ತಿಳಿಸ್ಬೋದು. ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ.